ಆನೇಕಲ್ ಪಟ್ಟಣದ ರಾಜಬೀದಿಗಳಲ್ಲಿ ನೂರಾರು ಜನರೊಂದಿಗೆ ಈದ್ ಮಿಲಾದ್ ಆಚರಣೆ ಮಾಡಿದ ಮುಸ್ಲಿಂ ಬಾಂಧವರು. ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ಪಟ್ಟಣದಲ್ಲಿ ಇಂದು ಈದ್ ಮಿಲಾದ್ ಪ್ರಯುಕ್ತ ಸರಳವಾಗಿ ಸೌಹಾರ್ದಯುತವಾಗಿ ಮುಸ್ಲಿಂ ಬಾಂಧವರು ಪಟ್ಟಣದ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಈದ್ ಮಿಲಾದ್ ಆಚರಣೆ ಮಾಡಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ದಾರಿಯುದ್ದಕ್ಕೂ ಪಟಾಕಿ ಸಿಡಿಸಿ ಜೈಕಾರಗಳನ್ನು ಕೂಗುತ್ತಾ ಮೆರವಣಿಗೆ ಸಾಗಿದರು. ನಡೆದು ಬಂದ ದಾರಿಯುದ್ದಕ್ಕೂ ಮುಸ್ಲಿಂ ಬಾಂಧವರು ಜ್ಯೂಸ್, ಕೂಲ್ ಡ್ರಿಂಕ್ಸ್, ನೀರು, ಇನ್ನೂ ಇತರೆ ಪಾನೀಯಗಳನ್ನು ಕೊಟ್ಟು ಸೌಹಾರ್ದಯುತವಾಗಿ ಸ್ವಾಗತಿಸಿದರು. ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ಪೊಲೀಸರು ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ದರು. ಹೆಬ್ಬಗೋಡಿ ಪೊಲೀಸ್ ಉಪ ವಿಭಾಗದ ಡಿವೈಎಸ್ಪಿ ಮೋಹನ್ ರವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ಕಟ್ಟೆಚ್ಚರ ವಹಿಸಿದ್ದರು. ಮುಸ್ಲಿಂ ಸಮುದಾಯದ ಧ್ವಜಗಳನ್ನು ಹಿಡಿದು ರಸ್ತೆಯುದ್ದಕ್ಕೂ ಮೊಹಮ್ಮದ್ ಪೈಗಂಬರ್ ರವರಿಗೆ ಜೈಕಾರಗಳನ್ನು ಕೂಗುತ್ತಾ ಸಾಗಿದರು. ಕಾರ್ಯಕ್ರಮದಲ್ಲಿ ಆನೇಕಲ್ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣ, ಪುರಸಭೆಯ ಮಾಜಿ ಅಧ್ಯಕ್ಷ ಪದ್ಮನಾಭ್, ರಾಜೇಂದ್ರ ಪ್ರಸಾದ್, ಪುರಸಭಾ ಸದಸ್ಯರು ಹಾಗೂ ಆನೇಕಲ್ ಜಮಿಯಾ ಮಸೀದಿ ಟ್ರಸ್ಟ್ನ ಉಪಾಧ್ಯಕ್ಷರಾದ ಮುನಾವರ್ ಸೈಯದ್ ಮಹಮ್ಮದ್ ರಿಜ್ವಾನ್, ಸಮೀಹುಲ್ಲಾ ಖಾನ್, ಮುಷರಫ್ ಬಾಷಾ, ಇನಾಯತ್, ಫೈರೋಜ್ ಬಾಷಾ, ಸಫಿಹುಲ್ಲಾ, ಶರೀಫ್ ಬಾಷಾ ಹಾಗೂ ಇನ್ನು ನೂರಾರು ಮುಸ್ಲಿಂ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಎಲ್ಲ ರೀತಿಯಿಂದ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಸ್ವಾಮಿ, ನಿಮ್ಗೆಲ್ರಿಗೂ ಶುಭಾಶಯಗಳಪ್ಪ. ಈ ವರ್ಷನೂ ಕೂಡ ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರು ಇವತ್ತು ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಮೆರವಣಿಗೆನೂ ಕೂಡ ಆಯಿತು. ತುಂಬ ಸಂತೋಷದಿಂದ ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇರೋದ್ರಿಂದ ಎಲ್ಲ ನನ್ನ ಮುಸಲ್ಮಾನ್ ಬಾಂಧವರಿಗೂ ಕೂಡ ನಾನು ಈದ್ ಮಿಲಾದ್ ಹಬ್ಬದ ಶುಭಾಶಯ ಹೇಳಿ, ಎಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ, ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತೇಳಿ ಆಶಿಸ್ತೇನೆ.
ನಾಡಿನ ಜನತೆಗೆ ಮೊದಲಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ. ಮತ್ತು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಅದು ಪ್ರಮುಖವಾಗಿ ನಾವೆಲ್ಲ ಕಳೆದ ಹಲವಾರು ವರ್ಷಗಳಿಂದ ಹಿಂದೂ ಮುಸ್ಲಿಂ ಎಲ್ಲ ಒಗ್ಗಟ್ಟಾಗಿ ನಾವು ಇಲ್ಲಿ ಬಾಳ್ವೆ ಮಾಡ್ತಾ ಇದ್ದೇವೆ. ಇದು ಹೀಗೆ ಮುಂದಿನ ದಿನಗಳಲ್ಲಿ ಮುಂದುವರಿತದೆ. ನಾವೆಲ್ಲ ಒಗ್ಗಟ್ಟಾಗಿ ಆ ಕಾಲದಿಂದಲೂ ಸಹ ನಾವು ಮುಸ್ಲಿಂ ಹಬ್ಬಗಳನ್ನ ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೇವೆ. ಅವರು ಸಹ ಯುಗಾದಿ ಹಬ್ಬ ಆಗ್ಬೋದು, ಗಣೇಶೋತ್ಸವ ಆಗ್ಬೋದು, ಮತ್ತು ವಿಜಯದಶಮಿ ಆಗ್ಬೋದು, ಆ ಹಬ್ಬಗಳನ್ನು ಸಹ ಅವರು ನಮ್ಮ ಜೊತೆಯಲ್ಲಿ ಕೂಡಿ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಮುಂದಿನ ದಿನಗಳಲ್ಲಿ ಎಲ್ಲರೂ ಹೀಗೆ ಮುಂದುವರಿಲಿ ಅಂತ ಕೇಳ್ತಾ ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ರಿಗೂ ಈದ್ ಮುಬಾರಕ್, ಈದ್ ಮಿಲಾದ್, ಈದ್ ಮಿಲಾದ್ ಅವರ ಎಲ್ರಿಗೂ ಶುಭಾಶಯ ಕೋರ್ತಾ, ಇವತ್ತು ತುಂಬ ಸಂತೋಷದ ದಿನ ಏನು ಅಂದರೆ, ಇವತ್ತು ಈದ್ ಮಿಲಾದು ಹಾಗೂ ನಮ್ಮ ಜನಪ್ರಿಯ ಶಾಸಕರು ಈ ಹಬ್ಬಕ್ಕೆ ಬಂದು, ಈದ್ ಮಿಲಾದ್ ಬಂದು ನಮ್ಮ ಜೊತೆಯಲ್ಲಿ ರ್ಯಾಲಿನಲ್ಲೂ ಪಾಲ್ಗೊಂಡು ನಮ್ಮ ಜೊತೆಗೆ, ನಿಮ್ಮ ಜೊತೆಗೆ ನಾವು ಇದ್ದೀರಿ ಅನ್ನೋ ಒಂದು ಸಂಕೇತ ಕೊಟ್ಟಿದ್ದಾರೆ. ನಮ್ಮ ಮಾಜಿ ಅಧ್ಯಕ್ಷರು, ನಮ್ಮ ಸ್ನೇಹಿತನಾದ ಬಾಬು ಅವರು ಎಲ್ಲರೂ ಬಂದಿದ್ದಾರೆ ಈದ್ ಮಿಲಾದ್ ಶುಭಾಶಯ ಕೋರೋಕ್ಕೆ. ಅವರಿಗೆ ಮೊದಲಿಗೆ ನಾನು ಧನ್ಯವಾದಗಳು, ನಮ್ಮ ಮುಸ್ಲಿಂ ಪರವಾಗಿ ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿ ಹಬ್ಬಕ್ಕೂ ಎಲ್ಲರೂ ಆನೇಕಲ್ನಲ್ಲಿ ಒಂದು ಇತಿಹಾಸ ಅಂದರೆ ಗಣೇಶ ಹಬ್ಬಕ್ಕೆ ನಾವು ಇರ್ಬೋದು, ನಮ್ಮ ಹಬ್ಬಗಳಿಗೆ ಇವ್ರು ಇರ್ಬೋದು, ಎಲ್ಲರೂ ಕೂಡ ಸೇರಿ ನಮ್ಮ ಆನೇಕಲ್ ಇತಿಹಾಸದಲ್ಲಿ ಒಂದು ಅಣ್ಣ ತಮ್ಮರ ಥರ ಬಾಳ್ವೆ ಮಾಡಿದ್ದೀರಿ. ಸದಾಕಾಲ ನಾವು ಇದೇ ರೀತಿ ಈ ಆನೇಕಲ್ನಲ್ಲಿ ಪ್ರತಿದಿನ ಹಿಂಗೆ ಹೋಗ್ತೀರ ಅಂತ ಈ ಮೂಲಕ ನಾನು ಕೇಳಿಕೊಂಡು, ಈ ಈದ್ ಮಿಲಾದ್ಗೆ ಎಲ್ರಿಗೂ ಬಂದಿರೋದಕ್ಕೆ ಎಲ್ಲ ಮುಸ್ಲಿಂ ಜನಾಂಗಕ್ಕೂ ಅವ್ರಿಗೆ ಎಲ್ರಿಗೂ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
अलैकुम वरहमतुल्लाहि वबरकातुहू।
अल्हम्दुलिल्लाह सुम्मा अल्हम्दुलिल्लाह, आनेकल की सरज़मीन में तमाम मुस्लिमीन और मोमिनीन ने मिलकर के हुज़ूर अकरम नूर मुजस्सम सल्लल्लाहु अलैहि वसल्लम की आमद आमद तशरीफ़ आवरी के मौके पर बड़ी शांति के साथ में जुलूस निकाला, बड़े इत्मीनान के साथ में, बड़े सुकून के साथ में, और कोई भी हंगामा, कोई भी गल्लाटा नहीं हुआ। और ये इस बात की निशानी है कि मज़हब इस्लाम अमन का मज़हब है। सुबहान अल्लाह, मज़हब इस्लाम अमन का मज़हब है। और 12 रबीउल अव्वल के मौके पर जो ज़ात रसूल करीम सल्लल्लाहु अलैहि वसल्लम तशरीफ़ लेकर के आए थे, वो अमन का पैगाम लेकर के आए थे और उसी अमन को आज आनेकल के तमाम मोमिनीन और मुस्लिमीन ने जुलूस सुकून के साथ में निकाल करके मुजाहिरा किया है। अल्हम्दुलिल्लाह सुम्मा अल्हम्दुलिल्लाह, प्रशासन वालों की जानिब से भी बड़ा ताउन रहा, गैर मुस्लिमों की जानिब से भी बड़ा ताउन रहा, मीडिया वालों ने भी आकर के जुलूस को मेंटेन किया, सबका शुक्रिया अदा करते हैं। और आखिर में आला हज़रत फ़ाज़िल बरेलवी का ये शेर कह करके मैं अपने बयान को ख़त्म करता हूँ।
ಎಲ್ರಿಗೂ ನಮ್ಮ ಕನ್ನಡಿಗ ಸಂಸ್ಥೆ ಪರವಾಗಿ ಈದ್ ಹುಟ್ಟುಹಬ್ಬದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಅವರ ಶುಭಾಶಯಗಳೊಂದಿಗೆ ನಾನು ಇವತ್ತು ಆನೇಕಲ್ ಜನತೆಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಬಿ ಶಿವಣ್ಣ ಅವರು, ಪುರಸಭಾ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಕನ್ನಡ ಅಭಿಮಾನಿಗಳು, ಮುಸ್ಲಿಂ ಬಾಂಧವರು ಎಲ್ಲ ಹಾಗೂ ನಮ್ಮ ರಜಾ ತಂಡದ ಮುಸ್ಲಿಂ ಬಾಂಧವರು ಎಲ್ಲ ಮೆರವಣಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಬಂದು ಭಾಗವಹಿಸಿ ತುಂಬ ಶಾಂತಿಯಿಂದ ಮೆರವಣಿಗೆ ನಡೆಸಿ ಅದ್ಭುತವಾಗಿ ಈಗ ಈದ್ ಮಿಲಾನ ನಾವು ಸಂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೇವೆ. ಈ ಕಾರ್ಯಕ್ರಮ ನಮ್ಮ ಪ್ರವಾದಿ ಮೊಹಮ್ಮದ್ ಅವರು ಹುಟ್ಟುಹಬ್ಬದ 5 ಸಂದೇಶಗಳನ್ನು ಕೊಟ್ಟಿದ್ದಾರೆ. 5 ಸಂದೇಶಗಳು ಕಲ್ಮಾ ತಯ್ಯಬ್, ನಮಾಜ್, ರೋಜಾ, ಜಕಾತ್, ಹಜ್ ಇವೆಲ್ಲ ನಮ್ಮ ಪ್ರವಾದಿ ಮೊಹಮ್ಮದ್ ಸಂದೇಶಗಳು ಕೊಟ್ಟಿರೋರು. ಈ ಸಂದೇಶವನ್ನು ಪ್ರತಿ ಮುಸ್ಲಿಂ ಬಾಂಧವರು ಇದರಲ್ಲಿ ಭಾಗವಹಿಸಿ ಸಂದೇಶವನ್ನು ಪಾಲನೆ ಮಾಡಬೇಕಂತೇಳಿ ನಾನು ಈ ಮುಸ್ಲಿಂ ಬಾಂಧವರ ಪರವಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ, ಮುಸ್ಲಿಂ ಬಾಂಧವರ ಎಲ್ಲ ಕನ್ನಡ ಇವತ್ತು ದೇಶದಲ್ಲಿ ವಿಜೃಂಭಣೆಯಿಂದ ನಮ್ಮ ಈದ್ ಮಿಲಾನ್ ಹಬ್ಬವನ್ನು ಬಹಳ ಸೊಗಸಾಗಿ ಸಂತೋಷದಿಂದ ಆಚರಿಸಿದ್ದಾರೆ. ಯಾವುದೇ ಗಲಭೆ, ಯಾವುದೇ ಆತಂಕ ಇಲ್ಲದೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಮತ್ತೊಮ್ಮೆ ನಾನು ಎಲ್ಲರ ಪರವಾಗಿ ಶುಭಾಶಯಗಳು, ಅಭಿನಂದನೆಗಳು. ಹಾಗೂ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮ ಅವ್ರಿಗೂ ನಾನು ಸಂದೇಶಗಳನ್ನು ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಪರವಾಗಿ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು, ಶುಭೋದಯ. ಒಟ್ಟಲ್ಲಿ ನಮ್ಮ ಇವತ್ತು ಎಲ್ಲ ಒಂದು ಒಂದು 2,000 ಜನ ಸೇರಿದ್ರು ಈ ಕಾರ್ಯಕ್ರಮದಲ್ಲಿ. ಈದ್ ಮಿಲಾದ್ ನಾವು ಸಂದೇಶ ಆವಾಗಲೇ ಏನು ಹೇಳಿದೆ ನೋಡಿ, ಈದ್ ಮಿಲಾದ್ ಪ್ರವಾದಿ ಮೊಹಮ್ಮದ್ ಅವರ ಐದು ಸಂದೇಶ, ಕಲ್ಮಾ ತಯ್ಯಬ್, ಆಮೇಲೆ ನಮಾಜ್, ರೋಜಾ, ಜಕಾತ್, ಹಜ್ ಇವೆಲ್ಲ ಪಾಲನೆ ಮಾಡೋದು ನಮ್ಮ ಸಂದೇಶ. ಇವೇ ಸಂದೇಶ ಮಾಡಿ ಈದ್ ಮಿಲಾದ್ ಸಂದೇಶನೇ ಈ ಪ್ರವಾದಿ ಮೊಹಮ್ಮದರ ಶುಭ ಸಂದೇಶ. ಅವರಿಗೆ ಹುಟ್ಟುಹಬ್ಬದ ಸಂದೇಶ ಶುಭಾಶಯಗಳು ಎಲ್ಲ ಇಡೀ ಪ್ರಪಂಚದಲ್ಲೆಲ್ಲ ಮಾಡ್ತಾರೆ.